ಓಹೋ ಶಿವಮ್ಮ, ಹೆಂಗಾರೆ ಮಾಡಿ ಇವತ್ತು ರವು ಬೇರೆ ಊರಲ್ಲಿಲ್ಲ, ಹೆಂಗಾರು ಮಾಡಿ ಒಳಕ ಬಿಡ್ಬೇಕು ಇವಳನ್ನ. ಏನು ನೋಡೋಕ್ಕೆ ಇವತ್ತು ಹದಿನೆಂಟು ವರ್ಷ ಹುಡುಗಿ ಕಾಣ್ತಾಳಲ್ಲಪ್ಪ, ನೋಡ್ತಾ ಇದ್ರೆ ಎರಡು ಕಣ್ಣು ಸಾಲಕ್ಕಿಲ್ಲ.
ಮರಿಯಣ್ಣ, ಇದೇನಿದು ಇದೇ ಕಡೆಗೆ ನೋಡ್ತಾ ನಿಂತಿದ್ದಿ?
ಓ ಶಿವಮ್ಮ, ಚೆನ್ನಾಗಿದ್ದೀವ?
ಹಾಂ, ಚೆನ್ನಾಗೀನಿ.
ಓ, ಇಷ್ಟು ದಿವ್ಸ ಕಾಣ್ತಿದ್ದೀವಲ್ಲ, ಎಲ್ಗೋಗಿದೆ ಏನು ಎಂತ ಅಂತ ಏನು ಕೇಳ್ತಾನೆ ಇಲ್ಲ.
ನೀನು ಎಲ್ಗೋರ್ ನನಗೇನಣ್ಣ, ಇದೊಳೆ ಸರಿ ಆಯ್ತಪ್ಪ.
ಕೇಳ್ಬೇಕಲ್ವಾ ಎಲ್ಗೋಗಿದೆ ಅಂದ್ಬಿಟ್ಟು. ಇಷ್ಟು ಕಾಣಲಿಲ್ಲ ಅನ್ನೋದು ಬೇಜಾರಿಲ್ವವ?
ನನಗೆ ಬೇಜಾರು? ಇದೇನಣ್ಣ ಹಿಂಗೆ ನೋಡ್ತಾ ನಿಂತಿದ್ದಿ? ಯಾರು ನೋಡಿದ್ರೆ ನನಕ್ಕಿಲ್ಲ.
ಏನಾರು ಅನ್ಕೊಳ್ಳಿ ಬಿಡು ಶಿವಮ್ಮ, ನನಗೆ ನೀನು ನಿನಗೆ ನಾನು ಸರಿಯಾಗಿರೋ ಸಾಕು, ಬೇರೆ ಕಟ್ಕೊಂಡು ನಮಗೇನವ? ನೀನು ಒಳ್ಳೆ ಸರಿ ಬಿಡು, ಒಳ್ಳೆ ಎದುರ್ಕತಿಯಲ್ಲ. ಏಯ್
ಅಣ್ಣ, ಇನ್ನು ಕಂಡರ ಒಳಗೆ ಕೆಲ್ಸಕ್ಕೆ ಬಂದೀನಿ, ಇದೇನಣ್ಣ ಹಿಂಗೆ ನೀನು ಹಿಂಗೆ ಮಾತಾಡ್ತಿದ್ದೀನಿ ನೀನು? ಏ, ಇದೊಳೆ ಸರಿ ಆಯ್ತು ನಿಂದೊಳೆ.
ಶಿವಮ್ಮ, ತಪ್ಪು ತಿಳ್ಕೊಬೇಡ ನನ್ನ, ನಾನೇನು ಅಂತೇವನ? ಇದೇ ನಿಂಗೆ ನಿನ್ನ ನಾನು ಅರ್ಥನೇ ಮಾಡ್ಕೊಳಿಕ್ವಲ್ಲ. ನಾನೇನು ಹಂಗಾರೆ ಏನು ಕೆಟ್ಟವನ ನಾನು? ಒಳ್ಳೆನಲ್ವಾ? ಏನಪ್ಪ ನಿನ್ನ ಕಣ್ಗೆ ಅನ್ಕೊಂಡನ ಕಾಣೆ. ಯಾವಾಗಲೂ ನಾನು ನಮ್ಮ ಶಿವಮ್ಮ ನಮ್ಮ ಶಿವಮ್ಮ ಅಂತ ನಾನು ಅಷ್ಟೊಂದು ಆಸೆ ಮಾಡ್ತೀನಿ, ನೀ ಏನು ತಗ ಒಂದಿಸ್ಲುವೆ ನನ್ನ ಬಗ್ಗೆ ಆಸೆನೇ ತೋರ್ನಿಲ್ಲಪ್ಪ, ಭಾಳ ನಿರಾಸೆ ಮಾಡ್ತೀಯ.
ಏನು ಹಿಂಗೆ ಬೊಗಳ್ತಿದ್ದೀನಿ ನೀನು? ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವಾದಿ ನಿನಗೆ. ಓ, ಏನು ಅನ್ಕೊಂಡಿದ್ದೀನಿ ನಾನು ನೀನು? ಏನಣ್ಣ ಅನ್ಕೊಂಡಿದ್ದೀನಿ ನೀನು? ಏನು ಅನ್ಕೊಂಡಿದ್ದೀನಿ ನೀನು? ಒಂದ್ಸತಿ ಇಳಿಸಿದ್ದು ಮರ್ತ್ಕೊಬಿಟ್ಟಿದ್ಯಾ ಯಾರೇ ನೀನು? ಏನ ಹುಡುಗಿ ನಾನು? ನಾನು ನಿನ್ ಗುಟ್ಟಕ್ಕೆ ಬಿದ್ದಿದ್ದೀನಿ ನೀನು? ಓ, ಇದೊಳೆ ಸರಿ ಆಯ್ತು, ಹುಷಾರು. ಎಲ್ಲಾರು ಕುಟಾಡಂಗೆ ನಾನು ಕುಟಾಡಕ್ ಬಂದ್ರೆ ಸರಿ ಆಯ್ತು ಕೆಲಸ ಮಾಡ್ತೀನಿ. ಮೊದಲೇ ಒಂದ್ಸತಿ ತೋರಿಸಿ ನಾನು ಏನು ಅಂದ್ಬಿಟ್ಟು.
ಅಯ್ಯೋ ಇದೇನು ಶಿವಮ್ಮ, ಇದೇ ನಿಂಗಂತ ಇದೀನಿ ನೀನು? ಅಲ್ಲ ನಾನೇನಾದ್ರು ಹೇಳೋದ್ನ ನಾನು? ಅಲ್ಲ ಇದೇ ನಿಂಗೆ ನೀನು ನಾನು ತಪ್ಪು ತಿಳ್ಕೊತಿದ್ಯಲ್ಲ ನೀನು? ಪಾಪ ನೀನು ನೋಡಿದ್ರೆ ಅಯ್ಯೋ ಅನ್ನಿಸ್ತದೆ ಕಣವ, ನಿನ್ನ ಗಂಡ ಚಿಕ್ಕ ವಯಸ್ಸಿಗೆ ತೀರೋದ, ಪಾಪ ನಿನ್ಗೆ ಯಾರು ದಿಕ್ಕು ಅಂತ ನಾನೇನೋ ಪಾಪ ಹೊಟ್ಟೆ ಉರ್ಕೊಂಡ್ರೆ ನೀನೇ ನಿಂಗೆ ಕೈಲಿ ಬಾಯ್ಲಿ ಅಂತ ಮಾತಾಡ್ತೀಯಲ್ಲವ, ನಾನೇನು ತಪ್ಪಾಗಿ ಹೇಳೋದ್ನಾ?
ತಪ್ಪಾಗಿ ಮಾತಾಡಿರ ತಾನೇ, ಹೋಗೋಣ ಇಲ್ಲಿಂದ ಸುಮ್ಮನೆ.
ಇದೇ ಕವ ನೋಡು ಶಿವಮ್ಮ, ಅರ್ಥ ಮಾಡ್ಕೋ. ಹ್ಞೂ ಬಾ ತೋಟದ ಮನೆಗೆ.
ಏನ ತೋಟದ ಮನೆಗೆ ಯಾಕೆ?
ಏ ಕಾಯಿ ಕಸಿ ಏನಾರು ತರಿವೆ ಬವ್ವ? ಏ ಪಾಪ ನೀನು ನೋಡು ಹೊಟ್ಟೆ ಉರಿತದೆ, ಕಾಯಿ ತೋಟ ಇಲ್ಲ ಪಾಪ ನಿನಗೆ. ಕಾಯಿಗೆ ಒಂದು ಹತ್ರ ಎರಡು ಕಾಯಿ ಇಸ್ಕ ಇಟ್ಕೊಬರ್ವೆ ಬಾ ಬರಾಕ ತೋಟದ ಮನೆಯಿಂದ. ನೀನೇನು ಶಿವಮ್ಮ ನೀನು ಹಿಂಗಂತೀಯ ನೀನು? ನನ್ನ ಅರ್ಥನೇ ಮಾಡ್ಕೊಳಿಕ್ವಲ್ಲ ನೀನು.
ಇದೊಳೆ ಸರಿ ಆಯ್ತಪ್ಪ, ನಿನ್ಯಾಕೆ ನಾನು ಅರ್ಥ ಮಾಡ್ಕೊಳ್ಳನೆ? ನಾನೇ ಕಣ ನಿನ್ನ ಅರ್ಥ ಮಾಡ್ಕೊಳ್ಳನೆ? ಇದೇ ನಿಂಗೆ ಮಾತಾಡಿ ನೀನು? ಅಲ್ಲ, ಯಾರು ಇಲ್ಲ ತೋಟ ನಾನು ಒಬ್ಳೆ ಇವನಿ ಹಿಂಗೆ ಬಂದು ಹಿಂಗೆ ಮಾತಾಡ್ತಿದ್ಯಲ್ಲ, ಯಾರು ನೋಡಿದ್ರೆ ತಪ್ಪು ತಿಳ್ಕೊಳಕ್ವ ನನ್ನ ಬಗ್ಗೆ? ತಪ್ಪು ತಿಳ್ಕೊಳಕ್ಕಿಲ್ವಣ? ಏನು ಒಂಟಿ ಹೆಣ್ಮಕ್ಳು ಸಿಕ್ಬಿಟ್ರೆ ನಿಮ್ಗೆ ಒಂಥರ ಲೆಕ್ಕಾಚಾರವಿಲ್ದಂಗೆ ಮಾತಾಡ್ತಿರಲ್ಲ ನೀವು. ನಮ್ಮ ಪಡ ನಾವು ಯಾವೋ ಬಂಗ ಕೂಲಿನಲ್ಲಿ ಮಾಡ್ಕೊಂಡಿವಿ, ಈ ಬುದ್ಧಿ ಕಲಿಬೋದ ನೀನು?
ಅಯ್ಯೋ ನಾನೇನು ಮಾಡಿದೆ ಶಿವಮ್ಮ, ಇನ್ನೂ ಏನು ಮಾಡಿಲ್ಲ, ಈಗಲೇ ಹಿಂಗೆ ಆಗ್ತಿದ್ದೀಯಲ್ಲ ನೀನು. ಅಯ್ಯೋ ಹೋಗವಾತಾಗೆ, ನೀನು ಈ ಜನ್ಮದಲ್ಲಿ ಅರ್ಥ ಮಾಡ್ಕೊಳಕ್ಕಿಲ್ಲ ಕಣ.
ಏಯ್, ಇಲ್ಲೇನ್ ಮಾಡ್ತಾ ಇದೀ?
ಕಳಿ ಯಾವಾಗಲೇ ಬಂದೆ?
ಏನ್ ಮಾಡ್ತಾ ಇದೀರಿ ಇಬ್ರುವೆ? ತಲೆ ಕೆಟ್ಟೋಗಿದೆ ನಿನ್ಗೆ? ಇಬ್ರು ಸೇರ್ಕೊಂಡು ಏನ್ ಮಾಡ್ತಾ ಇದೀ ಅಂತಿದೆಯಲ್ಲ, ಏನ್ ಮಾಡ್ತಿದ? ನನ್ನ ಪಡ ನನ್ನ ಕೆಲಸ ಮಾಡ್ತಿದ್ರ ಅವನು ಮಾತಾಡ್ಸ್ಕೊಂಬಂದ ನಿನ್ ಗಂಡ, ನನಗೇನು ಹೇಳ್ತಾ ಇದೀನಿ ನೀನು?
ಏಯ್ ಇದೆಲ್ಲ ಹಿಂಗಂತಿದ್ದೀನಿ ನೀನು? ನಮ್ಮ ಶಿವಮ್ಮನ ಬಗ್ಗೆ ಗೊತ್ತಿಲ್ಲ ಅವಳೆ ಅಂತೇಳು ಅಂತ.
ಶಿವಮ್ಮನ ಬಗ್ಗೆ ಗೊತ್ತು, ನಿನ್ನ ಬಗ್ಗೆ ಗೊತ್ತು ನನಗೆ, ನೀನಂತೆ ಬುದ್ಧಿ ಕಲ್ತಿದಿ ಅಂತ. ಇವಳು ಕೆಲಸ ಮಾಡತ್ತ ನಿನ್ಗೇನ್ ಕೆಲಸ? ಏ ಗುಲಾಮ, ನಡಿಯೋ ಗುಲಾಮ, ನಡಿಯೋ, ನಿನ್ ಬಾಯಲ್ಲಿ ಮುಣ್ಣಾಕ ನಿನ್ನ.
ಏ ಹೋಗಮ್ಮಿ, ಯಾರು ಏನಾರು ಅನ್ಕಿಂದಾರು ತಪ್ಪು ತಿಳ್ಕೊಳಕ್ಕಿಲ್ಲ ಮಮ್ಮಿ, ಯಾರು ಕೇಳಿಸ್ಕೊಂಡ್ರೆ ಇದೇ ನಿಮ್ಗೆ ಹಿಂಗೆ ಮಾತಾಡಿ ನೀನು.
ಏನ್ ಮಾತಾಡಾರು? ನಿನ್ಗೆ ಮಾನ ಮರ್ವಾದಿದ್ದ ನಿನ್ಗೆ ಹಾಕು ನಿನ್ಗೆ ಒಳ್ಳೆ ನೆಮ್ಮದಿಲ್ಲ ತಗ, ನಾವು ನೆಮ್ಮದಿ ಕೆಲಸ ಮಾಡಕ್ ಬಿಡಂಗಿಲ್ಲ.
ಅಯ್ಯೋ ಒಂಟೆ ಹೋದಲ್ಲಪ್ಪ, ಈ ತೊಡಗಲ್ ಮುಂಡೆ ಬೇರೆ ಬಂದ್ಲು.
ಏನ್ ಕೊಂಡ್ಕರಿತಾ ನೀನು?
ಏನಮ್ಮಿ ನಿಂದು? ಏ ಏನಿಂದು ಕೆಲ್ಸಕ್ಕೆ ಕರೆಯ ತನಕ ಬಂದಿದ್ದೆ ಅವಳನ್ನ ನಳಿ ಕೋಸಿ ಕಳೆ ಕಳಿಸ್ಬೇಕಾಯ್ತು ಅದಕ್ಕೆ. ಒಳ್ಳೆ ಏನು ಒಳ್ಳೆ ಇನ್ಗುಟ್ಟೆ ಸುತ್ತಾಳೆ.
ಇಲ್ಲ ಬಂದ್ಬಿಡು, ನಿನ್ನ ಬುಟ್ಟಾಗೆ ಬಿಟ್ಕೊಂಡು ಕೂತ್ಕೋತೀನಿ. ಅಲ್ಲ ಅವಳು ಗುಟ್ಟು ಬಿದ್ದಿದೆಯಲ್ಲ, ಅವಳೇನು ಸರಿಯಾಗಿರೋಳ, ನ್ಯಾಯವಾಗಿರೋಳ ಅವಳು. ಕಾಸು ಕರಿಮಣಿ ಅದೇ ಅಂದ್ಬಿಟ್ಟು ನಿನ್ನ ಪಟಾಯಿಸ್ಕೊಬಿಟ್ರೆ ಮಡಿ ಆಮೇಲೆ.
ಅಯ್ಯೋ ಕಾಳಿ, ನಿನ್ಬಿಟ್ಟು ನಾನು ಯಾರಿಗಾರು ಬಿದ್ದನಮಿ? ಇಂಥ ಚೆಲುವೆ ಅಂತ ಎತ್ತಿ ಮಡಿಕೊಂಡು ನಾನು ಇನ್ನೊಬ್ಳಿಗೆ ಯಾವಳೋ ಕಾಸು ರೆಪಿಸರಿಗೆ ಬಿದ್ದನ? ನಿನ್ನ ನೋಡಕ್ಕೆ ಅಂತ ಬಂದೆ ಕಣಮಿ ನಾನು. ನಿನ್ನ ಕಾಣಿವಲ್ಲ ಎಲ್ಲ ತೋಟದೊಳಗಿದ್ದಾಳೆ ನೋಡ್ಕೊಂಡು ನಿನ್ನ ನೋಡಕ್ಕೆ ಅಂತ ಬಂದೆ. ನಿನ್ನಂತ ಚೆಲುವೆ ಮಡಿಕೊಂಡು ನಾನು ಅವಳನ್ನೇ ಕಮ್ಮಿ ಏನು ಚೆನ್ನಾಗಿದ್ದಾಳೆ ಶಿವಮ್ಮ, ಅವಳನ್ನ ಯಾಕೆ ನನ್ನ ಕಣ್ಣಾಕನೆ? ಇಂಥ ಚಂದೊಳಿ ಚೆಲುವೆ ಮಡಿಕೊಬಿಟ್ಟು ಮನೆ ಒಳಗೆ ಇಂಥ ಸೂಪರ್ ಆಗಿರೋ ಹುಡುಗಿ ಮಡಿಕೊಂಡು ನಾನೇ ಕವಲ್ಗೆ ಹೋಗ ನೋಡಕ್ಕೆ.
ಹಾಂ ಇದೆಲ್ಲ ನಾಟಕಗಳು ಸಾಕು ನಿಂದು.
ಓ ಪ್ರಿಯತಮೇ, ಓ ಪ್ರಿಯತಮೇ, ಕರುಣೆಯ ತೋರಿಯ, ಕರುಣೆಯ ತೋರೆಯ, ಸನಿಹಕ್ಕೆ ಬಾರೆಯ, ತೀರಿಸು ಬಯಕೆಯ. ಓ ಪ್ರಿಯತಮೇ, ಓ ಪ್ರಿಯತಮೇ, ಚೆಲುವೆಯೇ ನಿನ್ನ ನೋಡಲು ಮಾತುಗಳು ಬರದವನು, ಹೊಸ ಕವಿತೆಯ ಹಾಡಿದ ನೋಡಿ ಅಂದವನು, ಚೆಲುವೆಯೇ ನಿನ್ನ ನೋಡಲು.
ಅಷ್ಟೊಂದು ಚೆನ್ನಾಗಿದ್ದಾನ?
ಕಣಿಮಿ, ಇಷ್ಟು ಚಂದೊಳಿ ಚೆಲುವೆ ಮಾಡಿಕೊಂಡು ಅವಳನ್ನೇ ಕಮ್ಮಿ ನಾನು ನೋಡಕ್ ಹೋಗಾನೆ? ನೀನೇನಪ್ಪ ನೀನು ಬರೀ ನನ್ನ ಮೇಲೆ ಅನುಮಾನ ಪಡೋದೇ ಆಯಿತು.
ಅಯ್ಯೋ ಇಲ್ಲ ಕಣ್ಮರೆಯ, ನಾನು ಯಾವಾಗ ಅನುಮಾನ ಪಟ್ಟೆ? ನಾನು ಏನಾರ ಬೋದ್ನ ನಿನಗೆ? ಏನಾರ ಅಂದ ನಾನು? ನನ್ನ ಗಂಡನ ನೆನಪಾಗಿದೆ ನನಗೆ ಗೊತ್ತಿಲ್ವಾ? ನಾನು ಯಾವನ್ ಕೊಟ್ಟು ಮದುವೆ ಮಾರನಾಗೆ ಓಡೋಗಿದ್ರು ಬಂದರು ತಿರ್ಗಾ ಆರು ತಿಂಗಳು ಬಿಟ್ಕೊ ಬಂದರು ಮನೆ ಒಳಗೆ ಸೇರ್ಸ್ಕೊಂಡ ಅಂದರೆ ನನ್ನ ಗಂಡ ನನ್ನ ಕಂಡ್ರೆ ಎಷ್ಟು ಇಷ್ಟಪಡ್ತಾನೆ ಅಂತ ನನಗೆ ಅದರಲ್ಲೇ ಅರ್ಥ ಆಯ್ಕಿಲ್ವಾ?
ಮತ್ತೆ ನೀನು ಯಾಕೆ ಅನುಮಾನ ಪಟ್ಟಿಯೇ? ಹ್ಞೂ ನಡಿ ನೀನು, ಬರ್ತೀನಿ ನಾನು, ನಡಿ ಮನೆಗೆ.
ಇಲ್ಲ ಕದ್ ನಡಿ, ಮುಚ್ಕೊಂಡು ನೀನು ಮನೆಗೆ ನಡಿ ಈಗ ಸಾಕು, ನೀನು ಹೊಗಳಿದ್ ಸಾಕು ಇಲ್ಲಿ ಗಂಟುವೆ. ಈಗ ನಡೀಗ ನೀನು ಬಾಯಿ ಮುಚ್ಕೊಂಡು ಜಾಸ್ತಿ ಮಾತ್ಕಿತಾ ಬೇಡ ನೀನು, ಇಳಿಸ್ಕೊಬೇಡ ಮರ್ವದಿಯಾ. ಏನೋ ಹೊಗಳು ಬಿಟ್ಟೆ ಅನ್ಬಿಟ್ಟು ಈ ಖುಷಿ ಪಟ್ಕೊಂಡು ಸುಮ್ಕಾಗಿವ್ನಿ, ಇಲ್ಲಾಂದ್ರೆ ಬರ್ಲ ತಕೊಂಡ್ಬಿಟ್ಟಿರನ್ನಾಕ ಸರಿಯಾ? ಮುಚ್ಕೊಂಡೀಗ ಬಂದ್ರೆ ಸರಿ ನೀನು, ಇಲ್ಲ ಅನ್ಬಿಟ್ರೆ ನಿನಗೆ ಸರಿಯಾದ ಕೆಲಸ ಮಾಡ್ಬಿಡ್ತೀನಿ.
ಸರಿ ಸರಿ ಬಮ್ಮಿ ಆಯಿತು.
ಕಳ್ ನನ್ನ ಮಗನೇ, ನಿನ್ನ ಬುದ್ಧಿ ನನಗೆ ಗೊತ್ತಿಲ್ವಾ ಎಂತ ಕಳ್ಮುರ್ವ ನೀನು ಅಂತ. ಹ್ಞೂ ಸುಮ್ಮನೆ ಬಾಯ್ ಮುನಕ. ಅಲ್ಲ ಹೆಂಗೋ ತಪ್ಪೋಗಿತ್ತು ಸುಮಾರು ದಿವಸದಿಂದ. ಅಲ್ಲ ಹೂವು ಊರಲ್ಲಿಲ್ಲ ನಾನು ತಿಳ್ಕೊಬಿಟ್ಟು ಹಿಂಗೆ ಬಂದವನಲ್ಲಿ ಇವನು ನನ್ ಕೊಟ್ಟು ಮಾತಾಡೋಕ್ಕೆ ದರ್ದ್ರ ನನ್ನ ಮಗ ಏನು ಒಂಟಿ ಹೆಂಗಸ್ರು ಅಂದ್ರೆ ಇವ್ನಿಗೆ ಬಿಟ್ಟು ಸಿಕ್ಕಿದಾರ ಬಾಯಿ ಮುನ್ನಾಕ ಯಾವ ಥರ ಹೊಟ್ಟೆ ಉರ್ಸನಪ್ಪ ನನ್ನ. ಅಯ್ಯೋ ಭಗವಂತ, ಏನು ಮಾಡೋದು ನನ್ನ ಮಗನಿಂದ ಹೆಂಗೆ ತಪ್ಪಿಸ್ಕೊಳ್ಳೋದು? ನನ್ನ ಮಗನಿಗೆ ಹೆಂಗೆ ಬುದ್ಧಿ ಕಲ್ಸೋದು ಅಂತಲೇ ಗೊತ್ತಾಯ್ತಿಲ್ವಲ್ಲ. ಅಲ್ಲ ಸುಮಾರು ದಿವಸದಿಂದ ಬುಟ್ಟಾಕಿದ ತಿರ್ಗಾ ಹಿಂಗೆ ನನ್ನ ಹಿಂಗೆ ಬತ್ತಾನಲ್ಲ ನನ್ನ ರೇಗ್ಸಕ್ಕೆ. ನಾನೇನು ಸಣ್ಣ ಹೆಣ್ಕೆಟೋದ್ನ ಇವ್ನು ಕುಟೆ ಆಡಕ್ಕೆ ಇವ್ನು ಕುಟೆ ನನ್ನ ಹಿಂಗೆ ಹೊಟ್ಟೆ ಉರ್ಸ್ತಾನಲ್ಲ ದರ್ದ್ರ ಮುಂಡೆ ಮಗ. ಅಲ್ಲ ನಾ ಚೆನ್ನಾಗಿ ಗೊತ್ತಾದ್ರೆ ನನ್ನ ತಪ್ಪು ತಿಳ್ಕೊಳಕ್ಕಿಲ್ವಾ? ಇವಳು ಅಂತೇಳಿ ಏನು ಅನ್ಕೊಳಕ್ಕಿಲ್ವಾ? ಹಿಂಗೆ ತೋಟದೊಳಗೆ ಕೆಲಸ ಮಾಡಿದ್ರೆ ಹಿಂಗೆ ಬತ್ತ ಕುಂತಾನಲ್ಲ. ಒಂಟಿ ಹೆಣ್ಮಕ್ಳು ಜೀವನ ಮಾಡೋದು ಭಾಳ ಕಷ್ಟ ನೋಡ್ರಪ್ಪ. ನೋಡಿ ಈ ಮರಿಯ ಯಾವ ಬುದ್ಧಿ ಕಲ್ತಿದಾನಂತ. ಅಲ್ಲ ನನ್ನ ಹೆಂಗೆ ನಾನು ನಿನ್ಗುಟ್ ಬಂದಾನು ನನ್ನ ಚುಡಾಯ್ಸನು ಅಂತ. ನನ್ನ ಸಣ್ಣ ಹೆಣ್ಕೆಟೋದ್ನ ನನ್ನ ಕಷ್ಟ ನನಗೆ, ನನ್ನ ಮಗಳು ಮದುವೆ ಮಾಡಿರೋ ಸಾಲ ತೀರ್ಸಿಲ್ವಲ್ಲ ಅಂತ ನಾನು ಅನ್ವಾಸತ್ತ ಕುಂತೀವಿ. ಇವನು ಸುಮ್ಮನೆ ಇವನಿಗೆ ಏನು ಮಾಡೋದು? ನಂಗೆ ಚೆನ್ನಾಗಿ ಒಪ್ಸಿದ್ರು ಎಲ್ಲ ಇವಳು ಅಂತೇವಳೆ ಏನಂತ ನನ್ನ ಬಗ್ಗೆ ತಪ್ಪು ತಿಳ್ಕೊಂಡು ನನ್ನ ಮಗಳ ಜೀವನ ಕಾಳಾದಳು, ನನ್ನ ಮಗಳ ಜೀವನ ಯಾಕೆ ಅಂತ ನನಗೆ ಯತ್ನ ಕುಂತದೆ ಈ ಮುಂಡೆ ಮಗ. ಸುಮಾರು ದಿವಸ ನನ್ನ ಸವಾಸಕ್ಕೆ ಬತ್ತಿತ್ತಿಲ್ಲ, ಈಗ ತಿರ್ಗಾವ ನಮ್ಮ ಅವ್ವ ಊರಿಗೆ ಹೋಗೋದಲ್ಲ, ನಮ್ಮ ಹೆಣ್ಣವ್ರಿಗೆ ಅದಕ್ಕೆ ಹೆಂಗೆ ತಿರ್ಗಾ ಪಾಠ ಆಯ್ತವನೆ. ನನಗೆ ಬೇರೆ ಎದುರ್ಕಾಯ್ತದೆ, ಏನರಪ್ಪ ಮಾಡನೆ, ದಯವಿಟ್ಟು ಏನು ಮಾಡನೆ ಅಂದ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ. ಆ, ಹಂಗೆ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರು ಮತ್ತೆ ನಮಸ್ಕಾರ. ಹೆಂಗೋ ಮುಂಡೆ ಮಗ ಓದಕನಪ್ಪ, ಇದೇ ಸಮಯ ಸರಿ ಆಯ್ತು. ಮೊದಲು ಮನೆಗೆ ಹೋಗಿ ಸೇರ್ಕೊಬಿಡ್ತೀನಿ. ಈ ಮುಂಡೆ ಮಕ್ಳು ಕೂಡ ಬದುಕಕ್ಕಾಯ್ತಲ್ಲ ನಾನು. ಅನ್ವಾಗಿರೋನು ಇರಕ್ ಬಿಡಕ್ಕಿಲ್ಲ ಮುಂಡೆ ಮಗ.